ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ದಿನ ವಾಟರ್ technique ಮತ್ತು ವಾಟರ್ ಟೆಕ್ನಿಕ್ನ ಮಾಡಿದ್ರೆ ಯಾವ ರೀತಿ ನಾವು ಇಷ್ಟಪಟ್ಟಂಥ ಆಸೆಗಳನ್ನ ಈಡೇರಿಸ್ಕೊಳ್ಬಹುದು, ನಮ್ಮ ಕನಸುಗಳನ್ನ ಯಾವ ರೀತಿ ನನಸು ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ಒಂದು ಉಪ್ಪು ಮತ್ತು ವಾಟರ್ನ ಇಟ್ಕೊಂಡು ಈ ಒಂದು ಬಲಿಷ್ಠವಾದ ಒಂದು ಪವರ್ಫುಲ್ ತಂತ್ರನ ಮಾಡೋದ್ರಿಂದ ನಮ್ಮ ಹತ್ರ ಇರುವಂತಹ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ. ಈ ಒಂದು ವಾಟರ್ ಟೆಕ್ನಿಕ್ನ ನೀವು ಹಲವಾರು ವಿಡಿಯೋದಲ್ಲಿ ನೋಡಿರ್ಬೋದು. ಆದರೆ ಸರಿಯಾದ technique ಯಾವುದು, ಹಾಗೆ ನಾವು ಬಳಸೋದ ವಿಧಾನ ಯಾವುದು, ಯಾವ ರೀತಿ ನಾವು ಅದನ್ನು ವಾಟರ್ನ ಯೂಸ್ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡ ರೀತಿ ಬದಲಾವಣೆನ ಕಾಣ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಹಲ್ವಾರು ಕಡೆ ನೋಡಿರ್ತೀವಿ ಅಥವಾ ಕೇಳಿರ್ತೀವಿ, ನಾನು ಈ ರೀತಿ ಅಂದ್ಕೊಂಡೆ, ಅದು ನಡೆದೇ ಬಿಡ್ತು, ನನಗೆ ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾಯಿದೆ, ನನ್ನ ಜೀವನ ಸೂಪರಾಗಿದೆ, ಈ ರೀತಿಯಾಗಿ ಹೇಳುವಂಥ ಮಾತುಗಳನ್ನ ನಾವು ಕೇಳ್ತಾ ಇರ್ತೀವಿ. ಹೌದು, ಅದು ನಿಜಾನೇ ಆಗಿರುತ್ತೆ. ನಾವು ಅಷ್ಟೇ ಯಾವುದೇ ಒಂದು ಅಂದ್ಕೊಂಡ್ರೆ ಅದನ್ನು ನಡೆಸ್ಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿರುತ್ತೆ. ಆದರೆ ನಾವು ಅದನ್ನು ಕರೆಕ್ಟಾದ ವಿಧಾನದಲ್ಲಿ ಯೂಸ್ ಮಾಡ್ಕೋತಾ ಇರಲ್ಲ. ಅದರಿಂದ ನಮಗೆ ಸಾಕಷ್ಟು ರೀತಿ ತೊಂದರೆಗಳು ಬರ್ತಾ ಇರುತ್ತೆ ಮತ್ತು ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ಪೂರ್ತಿಯಾಗಿ ಕಂಪ್ಲೀಟ್ ಆಗಲ್ಲ. ಅದಕ್ಕೆ ನಾವು ಏನು ಮಾಡಬೇಕು, ಮೊದಲು ನಮ್ಮ ಹತ್ರ ಇರುವಂತಹ ನೆಗೆಟಿವಿಟಿ ಎಲ್ಲ ದೂರ ಮಾಡ್ಕೋಬೇಕು. ಮನೆಯಲ್ಲೂ ಅಷ್ಟೇ ಯಾವಾಗಲೂ ಪಾಸಿಟಿವ್ ವೈಬ್ ಇರೋ ತನಕ ನೋಡ್ಕೋಬೇಕು. ಇಲ್ಲ ಅಂದರೆ ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದರಿಂದ ನಮಗೆ ಯಾವತ್ತೂ ಏನೂ ಒಳ್ಳೆಯದಾಗಲ್ಲ, ಯಶಸ್ಸು ಸಿಗ್ತಾ ಇರಲ್ಲ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಸಾಲ, ಕಷ್ಟ, ಹುಷಾರಿಲ್ಲ, ಆಸ್ಪತ್ರೆ ಖರ್ಚು, ಈ ರೀತಿಯೇ ಹಣನೂ ಖರ್ಚಾಗ್ತಾ ಇರುತ್ತೆ. ಮತ್ತು ಮನೇಲೂ ಸಾಕಷ್ಟು ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ಈ ಎಲ್ಲ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬೇಕಂದ್ರೆ ನೀವು ಈ ಒಂದು ವಾಟರ್ ಟೆಕ್ನಿಕ್ನ ಯೂಸ್ ಮಾಡಬೇಕಾಗುತ್ತೆ. ಮೊದಲಿಗೆ ಒಂದು ಗಾಜಿನ ಬಾಟ್ಲಲ್ಲಿ ನೀರನ್ನ ತಗೋಬೇಕು. ನೀವು ಯಾವುದೇ ಒಂದು ಟೆಕ್ನಿಕ್ನ ಯೂಸ್ ಮಾಡ್ತೀವಿ ಅಂತ ಅಂದರೆ ಗಾಜಿನ ಬಾಟ್ಲು, ಗಾಜಿನ ಬೌಲು, ಗಾಜಿನ ಲೋಟ ಈ ರೀತಿಯಾಗಿ ತಗೋಬೇಕು. ಯಾಕೆಂದರೆ ಗಾಜಲ್ಲಿ ನೆಗೆಟಿವಿಟಿನ ದೂರ ಮಾಡೋ ಶಕ್ತಿ ಇರುತ್ತೆ. ಅದರಿಂದಾಡಿ ನೀವು ಗಾಜಿನ ಲೋಟನ ಇಟ್ಕೋಬೇಕು. ಅಥವಾ ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಒಂದು ಗಾಜಿನ ಬಾಟ್ಲು. ನಿಮ್ಮ ಮನೇಲಿ ಗಾಜಿನ ಬಾಟ್ಲಿದ್ರೆ ಅದನ್ನೇ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಗಾಜಿನ ಬಾಟ್ಲು ಇಲ್ಲ ಅಂದರೆ ಹೊಸದನ್ನು ತೊಗೊಂಬಂದು ಕೂಡ ಯೂಸ್ ಮಾಡ್ಬೋದು. ಮೊದಲು ಗಾಜಿನ ಬಾಕ್ಸ್ ಫುಲ್ಲು ನೀರನ್ನ ತುಂಬಬೇಕು. ನಂತರ ಒಂದು ಪೇಪರಲ್ಲಿ ಒಂದು ರೆಡ್ ಪೆನ್ನಿಂದಲೇ ನೀವು ಈ ಒಂದು ಅಫರ್ಮೇಷನ್ನ ಬರ್ಕೋಬೇಕಾಗುತ್ತೆ. ನಿಮ್ಮ ಮನಸ್ಸಲ್ಲಿ ನಿಮಗೆ ಯಾವ ಆಸೆ ಇರುತ್ತೆ ಅದನ್ನು ನೀವು ಬರ್ಕೋಬೇಕು. ಅದನ್ನು 7 7 ಅಂತ ಬರ್ಕೊಳ್ಳಿ. ನೀವು 7 ನಂಬರ್ನ ಹಾಕ್ಕೊಂಡು ನಿಮಗೆ ಮನೆ ಬೇಕಾ, ಮನೆ, ಆಸ್ತಿ, ಒಡವೆ, ಕಾರು, ಬೈಕು, ನಿಮ್ಗೆ ಏನು ಆಸೆ ಇರುತ್ತೆ ಅದನ್ನ 7ನ ಈ ರೀತಿ ಬರ್ಕೊಳ್ಳಿ. ನಾನು ನಿಮಗೆ ಬರೆದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನೀವು ಬರ್ಕೊಂಡು ಪಕ್ಕದಲ್ಲಿ thank you universe, ನನಗೆಲ್ಲ ಸಿಕ್ಕಿದೆ ಅಂತ ನೀವು ಬರ್ಕೋಬೇಕು. ನಿಮ್ಮ ಮನಸ್ಸಲ್ಲಿ ಏನು ಆಸೆ ಇದೆ ಅದೆಲ್ಲ ಈಡೇರಿದೆ ಅಂತ ನೀವು ಆಗಲೇ ಫೀಲ್ ಮಾಡಬೇಕು. ಇದರಿಂದ ನಿಮಗೆ ನೆಗೆಟಿವಿಟಿ ಎಲ್ಲ ದೂರ ಆಗಿ ನಿಮಗೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನನ್ನ ಹತ್ರ ಎಲ್ಲ ಇದೆ ಅಂತ ಅನ್ನೋ ಥರ ಫೀಲ್ ಆಗುತ್ತೆ. ಆವಾಗ ನಿಮಗೆ ಹೆಚ್ಚು ಈಗ ಯಾವುದೇ ಕೆಲಸ ಮಾಡ್ತಿದ್ರೂ ಹೆಚ್ಚು ಹೆಚ್ಚು ಇಂಟ್ರೆಸ್ಟ್ ಬರೋಕ್ಕೆ ಶುರುವಾಗುತ್ತೆ. ಹ್ಞೂ, ನಾನು ಈ ಕೆಲಸನ ತುಂಬ ಚೆನ್ನಾಗಿ ಮಾಡಿದ್ರೆ ನನಗೆ ಮುಂದೆ ತುಂಬ ಯೂಸ್ ಆಗುತ್ತೆ. ಆ ರೀತಿಯೆಲ್ಲ ನಿಮಗೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫಿಲ್ ಆಗ್ತಾ ಹೋದಾಗ ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಅದರ ನೆಗೆಟಿವಿಟಿನೆಲ್ಲ ದೂರ ಮಾಡಿ ಪಾಸಿಟಿವಿಟಿನ ತುಂಬೋಕ್ಕೆ ಸಾಧ್ಯ ಆಗುತ್ತೆ. ನೀರಿನ ಬಾಟ್ಲಲ್ಲಿ ನೀರು ತುಂಬಿದ ನಂತರ ಅದಕ್ಕೆ 3 ಸಾರಿ ಉಪ್ಪನ್ನ ಹಾಕ್ಕೋಬೇಕು. ಪುಡಿ ಉಪ್ಪನ್ನ ಯೂಸ್ ಮಾಡ್ಬೋದು. ಆಮೇಲೆ ನೀವು ಬರೆದಿರುವಂತಹ ಅಫರ್ಮೇಷನ್ ಲೆಟರ್ ಏನಿರುತ್ತೆ ಅದನ್ನು ನೀವು ಫೋಲ್ಡ್ ಮಾಡಿ ಅದ್ರ ಒಳಗಡೆ ಹಾಕಬೇಕು. ನಂತರ ಅದನ್ನು ನೀವು ಚೆನ್ನಾಗಿ ಶೇಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿ ಆ ಒಂದು ವಾಟರ್ ಬಾಟಲ್ನ ನಿಮ್ಮ ರೂಮಲ್ಲಿ ನೀವು ಮಲಗುವಂತಹ ಜಾಗದಲ್ಲಿ 7 ದಿನ ಇಟ್ಕೋಬೇಕು. 7 ದಿನ ತನಕ ನೀವು ಅದನ್ನು ನೆನೆಸ್ಕೋತಾ ಇರಬೇಕು. ನನಗೆ ಎಲ್ಲ ಫುಲ್ಫಿಲ್ ಆಗಿದೆ, ನನ್ನ ಆಸೆಗಳೆಲ್ಲ ಈಡೇರಿದೆ, thank you universe, ನಂಗೆ ತುಂಬ ಒಳ್ಳೆಯದಾಗ್ತಿದೆ ಅಂತ ನೀವು ಮನಸ್ಸಲ್ಲಿ ಹೇಳ್ಕೊಂಡು ನೀವು ಯಾವುದನ್ನು ನೀವು ಪಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ಅದ್ರ ಮೇಲೆ ನಿಮ್ಮ ಫೋಕಸ್ ಇರಬೇಕು, ನಿಮ್ಮ ಗಮನ ಇರಬೇಕು. ನೀವು ಪ್ರತಿ ಸತಿ ಕೆಲಸ ಮಾಡುವಾಗ ಅಥವಾ ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಹೊತ್ತು ಈ ಒಂದು ಅಫರ್ಮೇಷನ್ ಹೇಳ್ಕೋತಾ ಇರಬೇಕು. ಅದಾದ ನಂತರ ನೀವು ಈ ಒಂದು ಟೆಕ್ನಿಕ್ನ ನೀವು ಯಾವಾಗ ಯೂಸ್ ಮಾಡಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಮಾಡಬೇಕು. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಅಥವಾ ನಿಮ್ಮ ತಲೆಯಲ್ಲಿ ಯಾವುದೇ ಯೋಚನೆ ಇರೋಲ್ಲ, ನಿಮ್ಮ ಮನಸ್ಸು ಫುಲ್ಲು ಫ್ರೀಯಾಗಿರುತ್ತೆ. ಈ ಒಂದು ಟೆಕ್ನಿಕ್ನ ಆವಾಗ ಯೂಸ್ ಮಾಡೋದ್ರಿಂದ ನಿಮಗೆ ಆದಷ್ಟು ಬೇಗ ಲಾಭ ಆಗೋಕ್ಕೆ ಶುರುವಾಗುತ್ತೆ. ಅಂದರೆ ನಿಮ್ಮ ಆಸೆಗಳೆಲ್ಲ ಈಡೇರೋಕ್ಕೆ ತಕ್ಷಣವೇ ಒಂದು ರಿಸಲ್ಟ್ ಸಿಗೋಕ್ಕೆ ಶುರುವಾಗುತ್ತೆ. ಈ ಒಂದು ಟೆಕ್ನಿಕ್ನ ನೀವು ಒಂದು 21 ದಿನ ನೀವು ಕಂಟಿನ್ಯೂಸ್ ಫಾಲೋ ಮಾಡಬೇಕು. ಅಂದರೆ 7 ದಿನ ತನಕ ಆ ಬಾಟಲ್ನ ನೀವು ನಿಮ್ಮ ರೂಮಲ್ಲಿ ಇಟ್ಕೊಂಡಿರ್ತೀರ. ಆದರೆ 7 ದಿನ ಮುಗಿದ ತಕ್ಷಣ ಆ ನೀರನ್ನ ತೊಗೊಂಡೋಗಿ ಯಾರೂ ಇರೋದೇ ಇರೋವಂಥದ್ದು, ತುಳಿದೇ ಇರೋವಂಥ ಜಾಗ ಅಥವಾ ಹಸಿರು ಗಿಡಕ್ಕೆ ಚೆಲ್ಲಬೇಕು. ನಂತರ ನೀವು ಮತ್ತೆ ಆ ಅಫರ್ಮೇಷನ್ನ ಹೇಳ್ಕೋಬೇಕು, ನನಗೆ ಎಲ್ಲ ಅಂದ್ಕೊಂಡಿದ್ದೆಲ್ಲ ಸಿಗ್ತಾಯಿದೆ ಅಂತ. ನಿಮಗೆ ಅನಿಸ್ಬೋದು ಇದೆಲ್ಲ ಯಾವ ರೀತಿ ನಡೆಯುತ್ತೆ, ನಿಜನಾ ಸುಳ್ಳ ಅಂತ. ಆದರೆ ನೀವು ಯಾವುದೇ ಕೆಲಸ ಮಾಡೋಕ್ಕಿಂತ ಮುಂಚೆ ನೀವು ನಂಬಿಕೆನ ಇಡಬೇಕು. ನಾವು ಮಾಡ್ತಿರೋ ಕೆಲಸದಿಂದ ನಮಗೆ ಒಳ್ಳೆಯದಾಗುತ್ತೆ, ನಾನು ಅಂದ್ಕೊಂಡಿರೋ ರಿಸಲ್ಟ್ ಸಿಗುತ್ತೆ ಅಂತ ನೀವು ನಂಬಿದ್ರೆ ಮಾತ್ರ ನೀವು ಅಂದ್ಕೊಂಡಿರೋದೆಲ್ಲ ನಡೀತಾ ಹೋಗುತ್ತೆ. ನೀವು ಇದನ್ನು ನಂಬಿಕೆ ಇಟ್ಟು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆಲ್ಲ ರಿಸಲ್ಟು ಒಳ್ಳೆ ರೀತಿ ಸಿಗುತ್ತೆ ಅಂತ. ಟೆಕ್ನಿಕ್ನೆಲ್ಲ ಯೂಸ್ ಮಾಡಾದಮೇಲೆ ಒಂದಿನ ಅಥವಾ 2 ದಿನ ಗ್ಯಾಪ್ ಕೊಟ್ಟು ಮತ್ತೆ ಈ ಟೆಕ್ನಿಕ್ನ ಮಾಡಬೇಕು. ಈ ರೀತಿಯಾಗಿ ಕಂಟಿನ್ಯೂಸ್ ಒಂದು ತಿಂಗಳು 21 ದಿವಸ ಕಂಟಿನ್ಯೂಸ್ ಮಾಡ್ತಾ ಬಂದರೆ ನಿಮ್ಮ ಮನೇಲಿ ಅಥವಾ ನಿಮ್ಮ ಮನಸ್ಸಲ್ಲಿರೋ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ. ನೀವು ಅಂದ್ಕೊಂಡಿರೋ ಆಸೆಗಳೆಲ್ಲ ಈಡೇರೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈ ಟೆಕ್ನಿಕ್ನ ಫಾಲೋ ಮಾಡಿ ಇದ್ರ ರಿಸಲ್ಟ್ನ ನೀವೇ ನನಗೆ ಕಮೆಂಟಲ್ಲಿ ಹಾಕ್ತೀರಾ, ಹೌದು ನನಗೆ ತುಂಬ ಒಳ್ಳೆಯದಾಗಿದೆ ಅಂತ. ಈ ಒಂದು ಟೆಕ್ನಿಕ್ನ ನಾನು ಮಾಡೋಕ್ಕೆ ಶುರು ಮಾಡಿದಾಗಿಂದ ನಾನು ಅಂದ್ಕೊಂಡಿದ್ದೆಲ್ಲ ನಂಗೆ ನಡೀತಾ ಇದೆ. ಅಂದರೆ ನಮ್ಮ ಮನಸ್ಸಲ್ಲಿ ಏನು ನಾವು ನೆಗೆಟಿವ್ ಇಟ್ಕೊಂಡು ಬೇರೆಯವ್ರ ಹತ್ರ ಪಾಸಿಟಿವ್ ಹುಡುಕ್ತೀವಿ ಅಂದರೆ ಸಾಧ್ಯ ಇಲ್ಲ. ಫಸ್ಟು ನಮ್ಮ ಮನಸ್ಸಲ್ಲಿರೋ ನೆಗೆಟಿವಿಟಿನ ನಾವು ತೆಗ್ದಾಕಿ ನಾವು ಪಾಸಿಟಿವ್ ಆಗಿ ನಂತರ ನಾವು ಏನೋ ಒಂದು ಕೆಲಸ ಮಾಡ್ತಾ ಹೋದರೂ ನಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ಒಂದು ಟೆಕ್ನಿಕ್ನ ಯೂಸ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸ್ಕೋಬೋದು. Thank you for watching.